ೂರು ತಾಲೂಕಿನ ರಂಗಾಪುರ ಹೊಸಹಳ್ಳಿ ರಾಯರ ತೋಟದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕೆರೆಗೋಡಿ ರಂಗಾಪುರ ಸುಕ್ಷೇತ್ರ ಅಧ್ಯಕ್ಷರಾದ ಶ್ರೀ ಗುರುಪುರ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರು ಬೆಂಗಳೂರಿನ ಗಾಣಿಗರ ಮಹಾಸಂಸ್ಥಾನ ಸುಕ್ಷೇತ್ರ ತೈಲೇಶ್ವರ ಮಠದ ಶ್ರೀ ಪೂರ್ಣಾನಂದಪುರಿ ಸ್ವಾಮೀಜಿ ಅವರ ದಿವ್ಯ ಸಾನಿಧ್ಯದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರ ಇಪ್ಪತ್ತೇಳನೇ ವರ್ಷದ ಕಾರ್ತಿಕ ದೀಪೋತ್ಸವವನ್ನು ನವೆಂಬರ್ ಮೂರರಂದು ಶನಿವಾರ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳಾದ ಮಂಜುನಾಥ್ರವರು ಹೇಳಿದ್ದಾರೆ ದೇವಾಲಯದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು ನವೆಂಬರ್ ಇಪ್ಪತ್ಮೂರರ ಶನಿವಾರ ಕಾಲ ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಗಂಗಾ ಸ್ನಾನ ಸಂಜೆ ನಾಲ್ಕು ಮೂವತ್ತಕ್ಕೆ ನೂರ ಒಂದು ಎಡೆ ಸೇವೆ ಸಂಜೆ ಆರು ಮೂವತ್ತಕ್ಕೆ ದೀಪಾರಾಧನೆ ರಾತ್ರಿ ಏಳು ಮೂವತ್ತರಿಂದ ಸನ್ನಿಧಾನದಿಂದ ರಂಗಾಪುರ ರಾಜಬೀದಿಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಕೆರೆಗೋಡಿ ದ್ಯಾವಮ್ಮ ದೇವಿ ಉತ್ಸವವಿರುತ್ತದೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸ್ವಾಮಿಯವರ ಕೆಂಡದ ಸೇವೆ ಭಕ್ತಾದಿಗಳಿಂದ ರಾತ್ರಿ ಹತ್ತು ಗಂಟೆಗೆ ಹನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ರಾತ್ರಿ ಹತ್ತು ಮೂವತ್ತಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ನಂತರ ಮದ್ದಿನ ಪ್ರದರ್ಶನವಿರುತ್ತದೆ ರಂಗಾಪುರ ಹೊಸಹಳ್ಳಿ ಕೆರೆಗೋಡಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಶ್ರೀ ಆಂಜನೇಯ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಕೋರಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಕಾರ್ಯದರ್ಶಿ ರಂಗಸ್ವಾಮಿ ಖಜಾಂಚಿ ಪ್ರಕಾಶ್ ಸಹ ಕಾರ್ಯದರ್ಶಿ ಶಿವರಾಜು ಸದಸ್ಯರಾದ ಲಿಂಗಣ್ಣ ದೇವರಾಜಣ್ಣ ಉಪಸ್ಥಿತರಿದ್ದರು ಮಹೋತ್ಸವ ಪ್ರಾತಃ ಕಾಲ ಬೆಳಗಿನ ಒಂದು ಜಾಗದಿಂದ ಪ್ರಾರಂಭವಾಗುತ್ತೆ ಬೆಳಗ್ಗೆ ಸ್ವಾಮಿಯವರಿಗೆ ಪುಣ್ಯದ ಮೂಲಕ ಪಂಚಾಮೃತ ಅಭಿಷೇಕ ಇರುತ್ತೆ ಪಂಚಾಮೃತ ಅಭಿಷೇಕದ ನಂತರ ಸ್ವಾಮಿಯವರಿಗೆ ವಿಶೇಷ ಅಲಂಕಾರವನ್ನು ಮಾಡೋದ್ರ ಮೂಲಕ ಸ್ವಾಮಿಯವರಿಗೆ ಪೂಜೆಯನ್ನು ಸಲ್ಲಿಸಿ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಗಂಗಸ್ಥಾನವನ್ನು ಮಾಡ್ತೀವಿ ನಂತರ ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಕೂಡ ನೂರ ಒಂದು ಎಡೆಯನ್ನು ಮಾಡೋದ್ರ ಮೂಲಕ ಸಂಜೆ ರಾತ್ರಿ ಸಂಜೆ ಐದು ಮೂವತ್ತಕ್ಕೆ ಸ್ವಾಮಿಯವರಿಗೆ ಶ್ರೀ ಬಂಗಾಪುರ ಕ್ಷೇತ್ರದ ಊರ ಬೀದಿಗಳಲ್ಲಿ ವಿಶೇಷವಾಗಿ ಅಲಂಕಾರದ ಮೂಲಕ ಸಾಂಸ್ಕೃತಿಕ ತಂಡಗಳ ಮೂಲಕ ಉತ್ಸವವನ್ನು ನೆರವೇರಿಸ್ತೀವಿ